ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ತಿಂಗಳಿಂದ ಅಥವಾ ಕಳೆದ ಒಂದು ವಾರದಿಂದ ಜೋರಾದ ಸದ್ದು ನಡೀತಾ ಇದೆ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ. ಅದು ಬಿ ಜೆ ಪಿಯಲ್ಲಿ ನಡೀತಾ ಇದೆ ಮತ್ತು ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಸ್ವಲ್ಪ ಅಲ್ಲೋಲ ಕಲ್ಲ ಕಲ್ಲೋಲ ನಡೀತಾ ಇದೆ. ಯಾಕಂದರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವಿನ ಬಣದ ಗುದ್ದಾಟ ಇದೆಯಲ್ಲ, ಅದು ಈಗ ತಾರಕಕ್ಕೇರಿದೆ. ಒಂದು ಕಡೆ ಸಿದ್ದರಾಮಯ್ಯನವರು ತಮ್ಮ ಆಪ್ತ ಸಚಿವ ಸಂಪುಟದ ಪರವಾಗಿ ನಿಂತರೆ, ಮತ್ತೊಂದು ಕಡೆ ಡಿ ಸಿ ಎಂ ಆಪ್ತರು ಅಂದರೆ ಶಿವಕುಮಾರ್ ಅವರ ಆಪ್ತರು ಏನಾದರೂ ಮಾಡಿ ಈ ವರ್ಷ ಡಿಸೆಂಬರ್ ವೇಳೆಗೆ ತಮ್ಮ ನಾಯಕನಾದಂಥ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲೇಬೇಕೆನ್ನುವ ದೊಡ್ಡ ಪಣವನ್ನು ತೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ಗೆ ನೇರವಾದ ಸಂದೇಶವನ್ನು ಕಳಿಸಿದರೆ, ನನಗೆ ನಿಮ್ಮ ಒಪ್ಪಂದದ ಪ್ರಕಾರ ನನಗೆ ಮುಖ್ಯಮಂತ್ರಿ ಮಾಡಲೇಬೇಕು, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಡಿಸೆಂಬರ್ ವೇಳೆಗೆ ನನ್ನನ್ನು ಮುಖ್ಯಮಂತ್ರಿ ಮಾಡಲೇಬೇಕು ಎನ್ನುವ ಒಪ್ಪಂದದ ನೆನಪನ್ನ ಮತ್ತೊಮ್ಮೆ ಹೈಕಮಾಂಡ್ಗೆ ಮಾಡಿಕೊಟ್ಟಿದ್ದಾರೆ. ಈ ಅನೇಕ ಗೊಂದಲಗಳ ನಡುವೆ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಹಾರ್ತಾರೆ ಎನ್ನುವ ಸುದ್ದಿ ಈಗ ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಸೇರ್ಬಿಡ್ತಾರೆ. ಒಂದ್ ವೇಳೆ ಡಿಸೆಂಬರ್ ವೇಳೆಗೆ ತನ್ನನ್ನು ಮುಖ್ಯಮಂತ್ರಿ ಮಾಡದೇ ಇದ್ರೆ ಸಂಕ್ರಾಂತಿ ಹಬ್ಬ ಅದು ಬಿಜೆಪಿಯಲ್ಲಿ ಆಗತ್ತೆ. ತನ್ನ ತಾನು ಆಚರಿಸಬೇಕಾದಂಥ ಸಂಕ್ರಾಂತಿ ಹಬ್ಬ ಇದೆಯಲ್ಲ, ತಮ್ಮ ಮನೆಯಲ್ಲಿ ಆಚರಿಸಬೇಕಾದ ಸಂಕ್ರಾಂತಿ ಹಬ್ಬ ಇದೆಯಲ್ಲ, ಅದು ಬಿಜೆಪಿಯಲ್ಲಿ ಆಚರಿಸ್ತೇನೆ ಎನ್ನುವ ಸಂದೇಶವನ್ನ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಎನ್ನುವ ಈಗ ದೊಡ್ಡದಾದ ಸುದ್ದಿ ಹರಿದಾಡ್ತಾ ಇದೆ. ಮತ್ತು ಅವ್ರು ಯಾಕೆ ಬಿಜೆಪಿಗೆ ಹೋಗ್ತಾರೆ, ಬಿಜೆಪಿಗೆ ಹೋದ್ರೆ ಅವ್ರಿಗೇನು ಲಾಭ ಆಗುತ್ತೆ ಎನ್ನುವ ಲೆಕ್ಕಾಚಾರ ಕೂಡ ಈಗಾಗಲೇ ನಡೆದಿದೆ. ನೋಡಿ, ಡಿ ಕೆ ಶಿವಕುಮಾರ್ ಅವರಿಗೆ ಅಮಿತ್ ಶಾ ಅವರ ಜೊತೆ ಕಮಿಟ್ಮೆಂಟ್ ಆಗಿದೆ, ಮೋದಿ ಅವ್ರ ಜೊತೆ ದೊಡ್ಡ ನಂಟಿದೆ, ಬಿಜೆಪಿ ಯಡಿಯೂರಪ್ಪ ಅವ್ರ ಜೊತೆ ಒಂದೊಳ್ಳೆ ಸಂಬಂಧ ಇದೆ, ವಿಜೇಂದ್ರ ಅವ್ರ ಜೊತೆ ಫ್ರೆಂಡ್ಶಿಪ್ ಕೂಡ ಇದೆ. ಹೀಗೆ ಒಕ್ಕಲಿಗ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಸೇರುವುದು ಪಕ್ಕಾ ಅಂತ ಈಗ ಸುದ್ದಿ ಇದೆ. ಆ ಸುದ್ದಿಯನ್ನ ಡಿ ಕೆ ಶಿವಕುಮಾರ್ ಅವರಾಗ್ಲಿ ಅಥವಾ ಅವರ ಆಪ್ತ ಬಳಗದವರಾಗ್ಲಿ ಯಾರು ಅಲ್ಲಿಗಳಿತಾ ಇಲ್ಲ. ಯಾಕಂದ್ರೆ ಆ ಸುದ್ದಿ ಅವ್ರಿಗೆ ಬೇಕಾಗಿದೆ. ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡದೇ ಇದ್ರೆ ಅವರು ಬಿಜೆಪಿಗೆ ಸೇರುತ್ತಾರೆ ಎನ್ನುವ ಸುದ್ದಿ ಇದೆಯಲ್ಲ, ಅದು ಸ್ವತಃ ಡಿ ಕೆ ಶಿವಕುಮಾರ್ ಅವರಿಗೆ ಅನಿವಾರ್ಯವಾಗಿದೆ. ಯಾಕಂದ್ರೆ ಅದು ನೇರವಾಗಿ ಹೈ ಹೈಕಮಾಂಡ್ ಮೇಲೆ ಒತ್ತಡವನ್ನು ತರುವ ತಂತ್ರವಾಗಿದೆ. ನೋಡಿ, ಶಿವಕುಮಾರ್ ಅವರು ತುಂಬಾ ಆಪ್ತರು, ಡಿ ಕೆ ಶಿವಕುಮಾರ್ ಅವರು ಮೋದಿ ಅವರಿಗೆ ತುಂಬಾ ಆಪ್ತರು. ಸಿದ್ದರಾಮಯ್ಯನವರ ತಂಡ ಅಂದ್ರೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆದ ನಂತರ ಸಾಂಪ್ರದಾಯಿಕವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಡುವಿನ ಕೆಲವೊಂದು ವ್ಯವಹಾರಿಕ ಇರುತ್ತಲ್ಲ, ವ್ಯವಹಾರ ಇರುತ್ತಲ್ಲ, ಅದರ ಅದರ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಮೂರ್ನಾಲ್ಕು ಬಾರಿ ಮೋದಿ ಅವರನ್ನ ಭೇಟಿಯಾದಾಗಲೂ ಕೂಡ ಮೋದಿ ಅವರು ಕೇಳಿದ ಒಂದೇ ಒಂದು ಮಾತು, ಡಿ ಸಿ ಎಂ ಶಿವಕುಮಾರ್ ಅವರು ಹೇಗಿದ್ದಾರೆ, ಅವರು ಬಂದಿಲ್ವಾ ಅನ್ನುವ ಒಂದು ಪ್ರಶ್ನೆಯನ್ನ ಮೋದಿ ಅವರು ಸಿದ್ದರಾಮಯ್ಯನವರಿಗೆ ಕೇಳಿದ್ದಾರೆ. ಮತ್ತೆ ಆ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಕೂಡ ಪ್ರೆಸ್ ಮೀಟ್ನಲ್ಲಿ ಅಥವಾ ಒಂದು ಫಂಕ್ಷನ್ನಲ್ಲಿ ನೇರವಾಗಿ DK Shivakumar ಅವರಿಗೆ ಹೇಳಿದ್ದಾರೆ, ಏನಪ್ಪ DK Shivakumar, ನಿನ್ನನ್ನು ಮೋದಿ ಕೇಳಿದ್ರು ಅನ್ನುವ ವಾಕ್ಯವನ್ನ ಸ್ವತಃ ಸಿದ್ದರಾಮಯ್ಯನವರು DK Shivakumar ಅವರಿಗೆ ಹೇಳಿದ್ದಾರೆ ಮತ್ತು ಅದು ರೆಕಾರ್ಡ್ನಲ್ಲಿ ಇದೆ ಕೂಡ. ಹಾಗಾಗಿ ಒಂದು ಮಟ್ಟಿನ ಆಪ್ತತೆ, ಒಂದು ಮಟ್ಟಿನ ನಂಟು, ಒಂದು ಮಟ್ಟಿನ ಸ್ನೇಹ ಮತ್ತು ಒಂದು ಮಟ್ಟಿನ ಗೌರವ DK Shivakumar ಮೇಲೆ ಮೋದಿ ಅವರು ಇಟ್ಕೊಂಡಿದ್ದಾರೆ. ಅದರ ಲಾಭ ನೇರವಾಗಿ DK Shivakumar ಅವರಿಗೂ ಆಗತ್ತೆ. ಜೊತೆಗೆ ಕಮಿಟ್ಮೆಂಟ್ ಅಂತ ಹೇಳಿದ್ನಲ್ಲ, ಅದು ಅಮಿತ್ ಶಾ ಅವರ ಜೊತೆ ಇದೆ. ಯಾಕಂದ್ರೆ ಅಮಿತ್ ಶಾ ಹೇಳಿ ಕೇಳಿ ಚಾಣಕ್ಯ ರಾಜಕಾರಣ. ತಮ್ಮ ಪಕ್ಷದ ವಿರುದ್ಧ ಯಾರಾದರೂ ಹೋದ್ರೆ, ತಮ್ಮ ಪಕ್ಷದ ವಿರುದ್ಧ ದೊಡ್ಡ ಸಂಘಟನೆಯನ್ನ ಕಟ್ತಾ ಇದ್ದಾರೆ, ವಿರುದ್ಧವಾಗಿ ಕಟ್ತಾ ಇದ್ದಾರೆ ಅಂದ್ರೆ ಅವರನ್ನ ಅನೇಕ ರೀತಿಯಲ್ಲಿ ಹಣಿಯಲು ಬೇಕಾದಂಥ ತಂತ್ರ, ರಾಜಕಾರಣ ಎಲ್ಲವೂ ಅಮಿತ್ ಶಾ ಅವರಿಗೆ ಗೊತ್ತಿದೆ. ಹಾಗಾಗಿ ಅಮಿತ್ ಶಾ ಅವ್ರ ಜೊತೆ ಕೂಡ ರಾಜಕಾರಣಿಯಾದ ಅಥವಾ ಬಿಸ್ನೆಸ್ ಮ್ಯಾನ್ ಆದ ತನ್ನ ಬಿಸ್ನೆಸ್ ಅನ್ನ ಸೇಫ್ಟಿಯಾಗಿ ಇಟ್ಕೊಳ್ಬೇಕಾದಂತ DK Shivakumar ಅವರು ಒಂದೊಳ್ಳೆ ಕಮಿಟ್ಮೆಂಟ್ ಅನ್ನು ಇಟ್ಕೊಂಡಿದ್ದಾರೆ. ಇನ್ನು ರಾಜ್ಯ ರಾಜಕೀಯಕ್ಕೆ ಬರುವುದಾದ್ರೆ, ರಾಜ್ಯ ಬಿಜೆಪಿಯ ರಾಜಕಾರಣಕ್ಕೆ ಅಥವಾ DK Shivakumar ಅವರ ಜೊತೆ ನಂಟಿನ ವಿಷಯವಾಗಿ ಮಾತಾಡೋದಾದ್ರೆ, DK Shivakumar ಅವರು ಯಡಿಯೂರಪ್ಪನವರ ಪಕ್ಕಾ ಶಿಷ್ಯ. ಯಾವುದೇ ಕಾರಣಕ್ಕೂ ಕೂಡ ಯಡಿಯೂರಪ್ಪನವರ ವಿರುದ್ಧವಾಗಿ ಯಾವುದೇ ಸ್ಟೇಟ್ಮೆಂಟ್ ಅನ್ನು ಕೊಟ್ಟವರಲ್ಲ. ಮತ್ತು ರಾಜಕಾರಣವಾಗಿ ಅಂದ್ರೆ ರಾಜಕೀಯ ವ್ಯವಹಾರದಲ್ಲೂ ಕೂಡ ಅತ್ಯಂತ ಆಪ್ತತೆಯನ್ನು ಇಟ್ಕೊಂಡವರು. ಯಡಿಯೂರಪ್ಪ ನಂತರ ವಿಜಯೇಂದ್ರ ಕೂಡ DK Shivakumar ಅವರ ಜೊತೆ ಅತ್ಯಂತ ಫ್ರೆಂಡ್ಶಿಪ್ ಅನ್ನು ಇಟ್ಕೊಂಡವರು. DK Shivakumar ಅವರು ಡಿ ಡಿ ಸಿ ಎಂ ಆದ ನಂತರವೂ ಕೂಡ ತನ್ನೆಲ್ಲ ಫೈಲ್ಗಳನ್ನ, ತನ್ನೆಲ್ಲ ಅಭಿವೃದ್ಧಿ ಕಾರ್ಯವನ್ನ ಸ್ವತಃ ವಿಜಯೇಂದ್ರ ಅವರೇ ಹೋಗಿ ಫೈಲ್ಗೆ ಸೈನ್ ಮಾಡಿಸ್ಕೊಂಡು ಬಂದಿದ್ದಾರೆ. ಈ ಎಲ್ಲ ಆರೋಪಗಳನ್ನು ಕೂಡ ಯತ್ನಾಳ್ ಅವರು ನೇರವಾಗಿ ಹೇಳ್ತಾರೆ ಹೈಕಮಾಂಡ್ ವಿರುದ್ಧವಾಗಿ, ಹೈಕಮಾಂಡ್ ಜೊತೆಗೆ ವಿಜಯೇಂದ್ರ ಅವರು DK Shivakumar ಅವರ ಜೊತೆ ತುಂಬಾ ಆಪ್ತತೆ ಇದ್ದಾರೆ. ಹಾಗಾಗಿ ಅವರು ಆ ಪಕ್ಷದ ಜೊತೆನ ಪಕ್ಷದ ಬೆಳವಣಿಗೆ ಅಡ್ಡಿಯಾಗಿದ್ದಾರೆ ಎನ್ನುವ ಹೇಳಿಕೆ ಇದೆಯಲ್ಲ, ಅದು ಕೂಡ DK Shivakumar ಮತ್ತು ವಿಜಯೇಂದ್ರ ಅವರ ನಡುವಿನ ಸಾಮ್ಯತೆ ಮತ್ತು ಫ್ರೆಂಡ್ಶಿಪ್ ಇದೆ ಅನ್ನುವುದು ನೇರವಾಗಿ ಹೇಳುತ್ತೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, DK Shivakumar ಅವರಿಗೆ ಒಂದು ವೇಳೆ ಒಂದು ವೇಳೆ ಕಾಂಗ್ರೆಸ್ನಲ್ಲಿ ಅಂದರೆ ಕಾಂಗ್ರೆಸ್ ತಾನಿದ್ದ ಕಾಂಗ್ರೆಸ್ ಪಕ್ಷದಲ್ಲಿ ಈ ವರ್ಷ ಡಿಸೆಂಬರ್ ವೇಳೆಗೆ ಮುಖ್ಯಮಂತ್ರಿ ಆಗುವ ಅವಕಾಶ ಸಿಗದೇ ಇದ್ದರೆ ಅವರು ನೇರವಾಗಿ ಬಿಜೆಪಿಗೆ ಹೋಗ್ತಾರೆ. ಬಿಜೆಪಿಲಿ ಹೋಗಿ ಅವ್ರಿಗೆ ಏನು ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅದು ಬೇರೆ ಪ್ರಶ್ನೆ. ಅಲ್ಲಿ ದೊಡ್ಡ ಹುದ್ದೆ ಸಿಗದೇ ಇರಬಹುದು. ಆದರೆ ಈ ಈ ಹೇಳಿಕೆಗಳ ಮುಖಾಂತರ, ಈ ಸುದ್ದಿಯ ಮುಖಾಂತರ ಹೈಕಮಾಂಡ್ ಮೇಲೆ ಒತ್ತಡವನ್ನು ಒತ್ತಡ ತರುವಂತ ಒಂದು ಒತ್ತಡ ತರುವಂತ ಒಂದು ಪ್ಲಾನ್ DK Shivakumar ಅವರದ್ದಾಗಿದೆ. ಹಾಗಾಗಿ ಈ ಸುದ್ದಿಗಳಿಗೆ, ಈ ಊಹಾಪೋಹಗಳಿಗೆ ಅಥವಾ ಈ ಗಾಳಿ ಸುದ್ದಿಗಳಿಗೆ ಯಾವುದೇ ರಿಯಾಕ್ಷನ್ ಅನ್ನ DK Shivakumar ಅವರು ಕೊಟ್ಟಿಲ್ಲ. ಅವ್ರು ಕೊಡ್ಬೋದಿತ್ತು, ಇಲ್ಲ ನಾನು ನನ್ನ ನನ್ನ ಪಕ್ಷ ಕಾಂಗ್ರೆಸ್ ಪಕ್ಷ, ಹಾಗಾಗಿ ನಾನು ಅಂತ ಯೋಚನೆ ಮಾಡಲ್ಲ, ಅಂತ ಸುದ್ದಿಗಳು ಆ ಶುದ್ಧ ಸುಳ್ಳು ಸುದ್ದಿಗಳು, ನನಗೆ ಪಕ್ಷ ಸಿ ಎಂ ಪಟ್ಟ ಕೊಡ್ಲಿ ಪಟ್ಟ ಕೊಡದೇ ಇರಲಿ, ನಾನು ಕಾಂಗ್ರೆಸ್ನಲ್ಲಿ ಇರ್ತೇನೆ ಕಾಂಗ್ರೆಸ್ನಲ್ಲಿ ಇರ್ತೇನೆ ಅನ್ನುವ ಸ್ಟೇಟ್ಮೆಂಟ್ ಕೊಡ್ಬೋದಿತ್ತು. ಆದರೆ ಅವರು ಯಾವುದೇ ಕಾರಣಕ್ಕೆ ಅಂತ ಸ್ಟೇಟ್ಮೆಂಟ್ಗಳಿಗೆ ಅಂತ ಸ್ಟೇಟ್ಮೆಂಟ್ಗಳಿಗೆ ಉತ್ತರವನ್ನು ಕೊಡಲಿಲ್ಲ. ಯಾಕಂದ್ರೆ ಆ ಸುದ್ದಿಗಳು ಅವರು ಆ ಸುದ್ದಿಗಳು ಇದೆಯಲ್ಲ, ಅಂದ್ರೆ DK Shivakumar ಅವರು ಬಿಜೆಪಿಗೆ ಹೋಗ್ತಾರೆ ಎನ್ನಲಾದ ಸುದ್ದಿಗಳು ಅವರಿಗೆ ಬೇಕಾಗಿದೆ. ಆ ಸುದ್ದಿಗಳು ಜೀವಂತವಾಗಿರಬೇಕು ಅಂದಾಗ ಮಾತ್ರ ಹೈಕಮಾಂಡ್ ಮೇಲೆ ಒತ್ತಡವನ್ನು ತರಲಿಕ್ಕೆ ಸಾಧ್ಯ ಇದೆ ಎನ್ನುವ ಎನ್ನುವ ಆಲೋಚನೆ DK Shivakumar ಅವರದಾಗಿದೆ. ಹಾಗಾಗಿ ಅವರಿಗೆ DK Shivakumar ಅವರಿಗೆ ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿಜೆಪಿ ಹೋದರೆ ಯಾವ ಲಾಭವೂ ಆಗುವುದಿಲ್ಲ. ಯಾಕಂದ್ರೆ DK Shivakumar ರಾಜಕಾರಣಿಗಿಂತ ಅವರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್. ಹಾಗಾಗಿ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿ ಬಿಜೆಪಿ ಸೇರಿಕೊಂಡು ತನ್ನ ವ್ಯವಹಾರವನ್ನ ಸೇಫ್ಟಿಯಾಗಿ ಇಟ್ಕೊಳ್ಬೇಕಾ, ಅಥವಾ ಮುಂದೆ ಕಾ ಬಿಜೆಪಿ ಪಕ್ಷ ಬರದೆ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬಂದರೆ ನಾನು ಮತ್ತು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಿಜೆಪಿಗೆ ಹೋದರೆ ಕಾಂಗ್ರೆಸ್ ಪಕ್ಷದವರು ಅಂದರೆ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಾನು ಬಿಜೆಪಿಯಲ್ಲಿದ್ದರೆ ಅದು ನನಗೆ ಮಾರಕವಾಗುತ್ತೆ ಎನ್ನುವ ದೂರದೃಷ್ಟಿ ಯೋಚನೆ ಕಾಂಗ್ರೆಸ್ ಪಕ್ಷದ ನಾಯಕ ಸಂಘಟನಾಕಾರ DK Shivakumar ಅವರಿಗೆ ಪಕ್ಕಾ ಗೊತ್ತಿದೆ. ಹಾಗಾಗಿ ಯಾವುದೇ ಪಕ್ಷದ ವಿರುದ್ಧವಾಗಿ ಅವರು ಹೋಗೋದಿಲ್ಲ. ಅವರಿಗೆ ರಾಜಕಾರಣಕ್ಕಿಂತ ತನ್ನ ಬಿಸ್ನೆಸ್ ಮುಖ್ಯವಾಗಿರುತ್ತೆ. ಹಾಗಾಗಿ ಅವರು ಕಾಂಗ್ರೆಸ್ನಲ್ಲಿ ಇರ್ತಾರೆ, ಬಿಜೆಪಿ ಜೊತೆ ತುಂಬಾ ಚೆನ್ನಾದ ನಂಟನ್ನು ಇಟ್ಕೊಂಡಿರ್ತಾರೆ. ಅವರು ಕಾಂಗ್ರೆಸ್ನಲ್ಲಿ ಇರ್ತಾರೆ, ಮುಖ್ಯಮಂತ್ರಿ ಆಗಲಿ ಬಿಡ್ಲಿ ಅವರು ಕಾಂಗ್ರೆಸ್ನಲ್ಲಿ ಇರ್ತಾರೆ, ಅಥವಾ ಕಾಂಗ್ರೆಸ್ ಪಕ್ಷವನ್ನು ಬಿಡಬಹುದೇ ಹೊರತು ಅವರು ಬಿಜೆಪಿ ಸೇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಒಂದು ಕ್ವಶನ್ ಇಲ್ಲಿ ಅರೈಸ್ ಆಗುತ್ತೆ. DK Shivakumar ಅವರ ಪಟ್ಟಾ ಗುರು ಅಂದ್ರೆ ಅವರ ದೊಡ್ಡ ರಾಜಕೀಯ ಗುರು ಅಂದ್ರೆ ಅದು ಬಂಗಾರಪ್ಪನವರು. ಬಂಗಾರಪ್ಪನವರು ಅನೇಕ ಪಕ್ಷಗಳನ್ನು ಚೇಂಜ್ ಮಾಡಿದ್ರು. ಸಮಾಜವಾದ ಪಕ್ಷ ಸಮಾಜವಾದಿ ಪಕ್ಷದಿಂದ ಬಂದು ಕಾಂಗ್ರೆಸ್ ಪಕ್ಷ ಸೇರಿ ಆ ನಂತರ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿಯಾಗಿ ಅಧಿಕಾರ ಅನುಭವಿಸಿದ ನಂತರವೂ ಕೂಡ ಅವರು ಬಿಜೆಪಿ ಪಕ್ಷವನ್ನು ಸೇರಿದರು. ಎರಡನೇದಾಗಿ ನೋಡಿ, ಪಾಂಚಜನ್ಯವನ್ನ ಮೊಳಗಿಸಿದಂತ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಅಧಿಕಾರಕ್ಕೆ ತರ್ತಾರೆ. ಆನಂತರ ಐದು ವರ್ಷ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಅನುಭವಿಸ್ತಾರೆ. ಆನಂತರ ಅವರು ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಿಜೆಪಿಗೆ ಹೋಗ್ತಾರೆ. ಹಾಗಾಗಿ DK Shivakumar ಅವರು ಕೂಡ ತನಗೆ ಸಿಕ್ಕಂತ ಅಲ್ಪ ಅಧಿಕಾರವನ್ನ DK Shivakumar ಆಗಿ ಅಂದ್ರೆ ಡಿ ಸಿ ಎಂ ಆಗಿ ಸಿಕ್ಕಂತ ಅಲ್ಪ ಅಧಿಕಾರವನ್ನ ಅನುಭವಿಸಿ ಸಿ ಎಂ ಆಗದೇ ಇದ್ರೆ ಅವರು ಬಿಜೆಪಿಗೆ ಸೇರ್ತಾರ ಅನ್ನುವ ಕ್ವಶನ್ ಅರೈಸ್ ಆಗಿದ್ದು ಅಥವಾ ರೈಸ್ ಆಗಿದ್ದು ಸಹಜ. ಆದರೆ ಅವರೆಲ್ಲರೂ ಕೂಡ ಅಂದ್ರೆ ಎಸ್ ಎಂ ಕೃಷ್ಣ ಆಗಿರ್ಬೋದು ಅಥವಾ ಬಂಗಾರಪ್ಪನವರಾಗಿರ್ಬೋದು, ಅವ್ರು ಯಾರು ದೊಡ್ಡ ರಾಜಕಾರಣಿಯಾಗಿದ್ದರೆ ಹೊರತು ಅವ್ರು ಯಾರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರಲಿಲ್ಲ. ಹಾಗಾಗಿ ಅವರನ್ನ ಕಂಪೇರ್ ಮಾಡಿದ್ರೆ ಆ DK Shivakumar ಅವರು ರಾಜಕಾರಣಿ ಹೌದು, ಜೊತೆಗೆ ರಾಜಕಾರಣ ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ಅವರು ದೊಡ್ಡ ಬಿಸ್ನೆಸ್ ಮ್ಯಾನ್. ಹಾಗಾಗಿ ಅವರು ಪಕ್ಷಾಂತರ ಮಾಡುವ ಯಾವುದೇ ಗೋಜಲಿಗೆ ಅಥವಾ ಗೊಂದಲಕ್ಕೆ ಹೋಗೋದಿಲ್ಲ. ಎಲ್ಲಾ ಪಕ್ಷದ ಜೊತೆ ಸಮಾನಾಂತರವನ್ನು ಕಾಯ್ದುಕೊಂಡು ರಾಜಕಾರಣ ಇವತ್ತಿರತ್ತೆ ಹೋಗುತ್ತೆ, ಆದರೆ ತನ್ನ ಬಿಸ್ನೆಸ್ ಇರುತ್ತಲ್ಲ ಅದು ತನ್ನಗೆ, ತನ್ನ ಮಕ್ಕಳಿಗೆ, ತನ್ನ ಮರಿ ಮಕ್ಕಳಿಗೆ ಎಲ್ಲವಕ್ಕೂ ಹೋಗುವುದು ಅಥವಾ ಹಾಗೆ ಬರುತ್ತೆ. ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ಪಕ್ಷ ಬಿಡುವ ಯೋಚನೆ ಇಲ್ಲ. ಆದರೆ ಅವರ ರಾಜಕೀಯ ಲಾಭಕ್ಕೆ ಇಂತಹ ಗಾಳಿ ಸುದ್ದಿಗಳಿಗೆ ಯಾವುದಕ್ಕೆ ಸೊಪ್ಪು ಹಾಕುವುದಿಲ್ಲ ಮತ್ತು ರಿಯಾಕ್ಷನ್ ಕೂಡ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಯಾವುದೇ ಸುದ್ದಿ ಮಾಧ್ಯಮದಲ್ಲಿ ಬಂದಂತ ಅವರು ಬಿಜೆಪಿಗೆ ಹೋಗ್ತಾರೆ, ಬಿಜೆಪಿಗೆ ಹೋಗ್ತಾರೆ, ಬಿಜೆಪಿ ಹೋಗೋದು ಪಕ್ಕ ಅಥವಾ ಸಾಕ್ಷಿ ಸಿಕ್ಕಿದೆ ಅನ್ನುವ ಆ ಸುದ್ದಿ ಇದೆಯಲ್ಲ, ಅವು ಅವು ಮಾತ್ರ ಸತ್ಯಕ್ಕೆ ದೂರವಾದದ್ದು. ಒಂದು ಸತ್ಯ ಅಂದ್ರೆ ಅವರು ಯಾವುದೇ ಕಾರಣಕ್ಕೂ ಅವರ ರಾಜಕಾರಣವನ್ನು ನೋಡ್ಕೊಂಡು ಬಂದಂತ ಅನೇಕ ವಿಶ್ಲೇಷಕರಿಗೆ ಅನ್ಸುದಿಷ್ಟೇ, ಅವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಿಜೆಪಿ ಕಡೆ ಮುಖ ಮಾಡೋದಿಲ್ಲ. ಎಲ್ಲರ ಜೊತೆ ಸಂಬಂಧವನ್ನು ಕಾಯ್ದುಕೊಳ್ತಾರೆ ಹೊರತು ಅವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸನ್ನು ಬಿಟ್ಟು ಬಿಜೆಪಿಗೆ ಹೋಗೋದಿಲ್ಲ ಎನ್ನುವುದು ಈಗಿನ ಸತ್ ಸದ್ಯಕ್ಕೆ ದೊರೆತ ಮಾಹಿತಿಯಾಗಿದೆ. ಒಂದು ವೇಳೆ ಅವರು ಕಾಂಗ್ರೆಸ್ ಇಂದ ಬಿಟ್ಟು ಬಿಜೆಪಿ ಕಡೆ ಮುಖ ಮಾಡಿದರೂ ಕೂಡ ಅವರಿಗೆ ಯಾವುದೇ ರಾಜಕೀಯವಾಗಿ ಲಾಭವಾಗುವುದಿಲ್ಲ ಎನ್ನುವುದು ಈಗಿನ ಮಾಹಿತಿಯಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.